ಆದ್ರೆ ಕೊನೆ ಗೀತೆ ಅಲ್ಲ ಇದು ಗೀತೆ ಜೊತೆಗೆ ನಮ್ಮ ಕಾಶಿನಾಥ್ ಪೂಜಾರಿ ಅವ್ರದ್ದು ಇನ್ನೊಂದು ಫೇಮಸ್.
ಆಯ್ತು
ಸೊ ನಾನು ಇಷ್ಟಪಡುವಂತ ಹಾಡು ಏ ಪೂಜಾ ಎಲ್ಲಿದೆಯಾ. ದಯವಿಟ್ಟು ಈ ಗೀತೆನ ಹಾಡ್ಲೇಬೇಕು ಕಾಸನಿಗೆ
ಸರ ಆ ಮುದುಕಿ ಭಾಳ ತಾತ್ರಿ ನೋಡಕ
ಮುದುಕಿ ಮತ್ ಮುದುಕಿ ಗಂಟು ಬಿದ್ದೆ ನೀವು ಊರ ಅಗಸಿದ್ದೆ ದಾಟಲ್ಲಿ ಇವತ್ತು ನೀ.
ಇಲ್ಲೇ ಕುರ್ಚಿ ಮ್ಯಾಗ ಕೂತಾಳ
ಬಿಡೋಣ ಮೊಮ್ಮಗ ಬಂದನ ಹೊಡೆದು ಗಿಡದ ನಿನ್ನ
ಯಮ್ಮ ಆರಾಮದ್ಯಾ ಆಯಿ? ಆರಾಮದಿಲ್ಲ? ಹ್ಞೂ ರನ್ನು ಹ್ಞೂ ರನ್ನು. ಅಲ್ಲಿ ನೋಡ ಆಯ್ಕೆ ನೋಡಲ್ಲಿ ಯಪ್ಪ ಆಯ್ಕೆ ಹ್ಞೂ ಒಳ್ಳೆ ಇಲ್ಲಿ ಮಗ್ಳು ಖಾಲಿ ಇದೆ ನಾನು ಮಾತಾಡ್ಸಂತಾಳ ಆಕಿ.
ಮುತ್ತೆ ಬಂದನಂತ
ನಮ್ಮ ಮುತ್ಯ ಬೈತಾನ ಹುಷಾರರ.
ಅಬ್ಬಿ ಮುತ್ಯಾಗ ಬ್ಯಾಸರಾಗೆ ಮುಂದ್ ತಂದು ಕುಂದ್ರಿಸ್ಯಾನ. ಕಡೆಗೆ ಅವ್ರ ತಗೊಂಡ್ ಹೋಗ್ಲಿ ಅದನ್ನ ಅತ್ತಾಗಂತ
ಆಮೇಲೆ ಊರ್ ದಾಟೋದ್ ಕಷ್ಟ ಆತೈತ.
ನಾನು ಅದೇ ಹೇಳ
ನಾ ಒಬ್ಬನ ದಾಟೋದಿಲ್ಲ, ಆಕಿನ್ ಕರ್ಕೊಂಡ್ ದಾಡ್ತೀನಿ ನಾ.
ಬ್ರಿಡ್ಜ್ ಅದು ಬ್ರಿಡ್ಜ್ ದಾಟಂಗಿಲ್ಲ.
ಬ್ರಿಡ್ಜ್ ನಾ ಅಲ್ಲೇ ಕೊಡ್ರಿ, ಇತ್ತಾಗ ಹೋಗ್ತೀನಿ ನಾ ಚಡಚಣ ಕಡೆ.
ಮಾತಾಡ ಅಜ್ಜಿ ನೋಡ್ ಹೆಂಗ್ ಮಾತಾಡತನ ಅಜ್ಜ ಅದಾನ ಇಲ್ಲ?
ಅದನ್ ಮನ್ಯಾಗ ಯಾಕೆ ನೀವು ಹೋಗ್ತೇನ?
ಹೋಗ ಅವ್ರ ಕೈಯಾಗ ಸಿಕ್ಕ ಸಾಯ್ಬೇಡ ಹೋಗು.
ಅಲ್ಲ ಮತ್ತೆ ಅಲ್ರಿ ಸರ, ಅಮ್ಮಗ ನಾ ಗಂಟು ಬಿದ್ದೀನಿ, ಅಜ್ಜಗ ಹಾಕಿ ಗಂಟು ಬಿದ್ದು ತಪ್ಪೇನಾಯ್ತು ಅದ್ರಾಗ?
ಕೇಳಾಕತ್ತೀನಿ ಅಜ್- ಹಾ
ಅದ ಅಜ್ಜ ಮನ್ಯಾಗ ಅದಾನ ಅಂದ್ರೆ ಹೇಳಾರ್ದ ಹೋಗ್ಬೇಕಂತನ
ಯಾಕಂದ್ರ ಅಜ್ಜ ಮನ್ಯಾಗ ಇದ್ದಂದ್ರ ನಿನಗ ಬರ್ತಾರ ಮತ್ತೆ.
ನೋಡ್ಯಾನ ಎರಡ್ ಎಕರೆ ದ್ರಾಕ್ಷಿ ತೋಟ ಇನ್ನೇನ್ ಮಾಡಿ. Thank you
ಅಣ್ಣ ಅಂದ್ರೆ ಸೂಟ್ ಆಗೋದಿಲ್ಲ ಮಾವನ.
ಏ ನಾವು ನೀವು ಹಳೆಯ ಮಾವ್ರಿ ಮತ್ತ ಅನ್ನ ಏನದು ಹೊಸದ.
ಹಾ ಹಾ, ನಾವು ನೀವು ಮಾವ ಹೌದಲ್ಲ. ಪ್ರೀತಿ ಮಾಡಿ ಮರಿಬಾರ್ದು, ಮದ್ವಿ ಇಲ್ದ ಉಳಿಬಾರ್ದು.
ಹಾ ಹಾ
ಪ್ರೀತಿ ಮಾಡಿ ಮರಿಬಾರ್ದು, ಮದ್ವಿ ಇಲ್ದ ಉಳಿಬಾರ್ದು, ಕಟ್ಟಿದ ತಾಳಿ ಹರಿಬಾರ್ದು.
ಹೌದು
ಹಂಗ ನಮ್ಮ ಕಲಾ ಸಿಂಚನ ತಂಡದೊಳಗ ನಮ್ಮ ಮೈಲಾರಿ ಮಾವನ ಹಾಡ ಕೇಳೋದು ಮರಿಬಾರ್ದ ಗೆಳತಿ, ಮರಿಬಾರ್ದು.
ಹಾ ಹಾ
ಗಂಡು ಮೆಟ್ಟಿದ ನಾಡಿನೊಳಗ ಜನಪದ ಹಾಡವರು ಸಾವಿರಾರು ಜನ ಇದ್ರು ಕೂಡ, ಗಂಡು ಮೆಟ್ಟಿದ ನಾಡಿನೊಳಗ ಜನಪದ ಹಾಡ ಹಾಡವರು ಸಾವಿರಾರು ಜನ ಇದ್ರು ಕೂಡ, ಆಕಾಶದೊಳಗ ಹೊಳೆಯುವ ಚುಕ್ಕಿಗಳೊಳಗ ಚಂದ್ರ ಇದ್ದಂಗ ನನ್ನ ಪ್ರೀತಿಯ ಅಳಿಯ ಮಾಳು
thank you thank you ಮಾವ.
ಮೈಲಾರಿ ಮಾಮ.
ಬರೇ ಮಾಮ ಅಂತ ಮಗಳ ಕೊಡುವಲ್ಲಪ್ಪ.
ಯಪ್ಪ ಮಗಳ ಕೊಟ್ಟಿನಿ ಹೊಂದಾಗೊಲ್ಲಾರ ಸತ್ಕೊಬೇಡ ಕುರ್ಸಾಲೆ
ಒಂದೊಂದ್ ಸಾಲ್ತಾವನ
ಆಹಾ ಎಡ್ಡಾಡ್ಬೇಕನ ಮುಗಿಲಿ ಈಗ ಮುಂದೆ ಐತಿ ಸುಗ್ಗಿನೇ. ಅವ್ರಿಗೆ ಕೇಳ್ತೆ ಮಾಮಾಗ, ಪೊಲೀಸ್ ಮಾಮಾಗ.
ಅವ್ರ ಸನಿಯಕ್ ಹೋಗಲ್ಲಪ್ಪ.
ಹಾ ಹಾ ಈಗ
ಎರಡು ವರ್ಷದಿಂದ ಎರಡು ವರ್ಷದಿಂದ ಬುರ್ಗ ತೆಗದಾರ ನಾವು
ಎರಡು ವರ್ಷದಿಂದ ಬುರ್ಗಾ ತೆಗದಾರ, ಇನ್ನ ನೆನಪಾರಿಲ್ಲ.
ಮಾವ ಮರೆಯುವಂತ ನೆನಪು ನಿನ್ನ ಮಗಳದಲ್ಲ, ಮರೆಯುವಂತ ಮನಸ್ಸು ನಂದಲ್ಲ.
ಹೇಳಲಿಯಾ? ಹೌದು, ಅಂತ ಮಗಳ ಕೊಟ್ಟಿನಿ ಹಂಗ ಮರೀತು.
ಆಕೆ ಮಾಡಿದ ಮೋಸ ಇವತ್ತು ನನ್ನ ಈ ಮಟ್ಟಕ್ಕೆ ಬಂದು ನಿಂದಿರಿಸೈತಿ.
ಹೌದು, ಎಲ್ಲ ನನ್ನ ಮಗಳ ಪ್ರಭಾವ.
ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಅವಾಗ ಹೇಳ್ತೀನಿ ನಾ.
ಏನಂತ ಹೇಳ್ತೇಣ
ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳು ನಾವ್ ಎಟ್ಟು ಮೆರೆ ತೋರಿಸಬಾರ್ದು ಊರಾಗ.
ಆಹಾ ಹಳಿಯ ಗೆಳೆತನ ಹರಿಸೈತೆ ತಾಳಿ,
ಬೇಡ ಮಾವ ಆಕಿ ತಾಳಿ ಹರ್ಕೊಂಡ್ ಬರೋದು ಬೇಡ. ಕಷ್ಟ ಬಂದೈತೆ ಅಂತ ರಾತ್ರಿ ಎರಡಕ್ಕೆ ಫೋನ್ ಮಾಡ್ಲಿ, ನಾನು ಹೊಲ ಮಾರ್ಯಾರ ರೊಕ್ಕ ಕೊಡುವಂತ ನಮ್ಮ ದೋಸ್ತರ ಅದಾರ ಇಲ್ಲಿ.
ಹೌದು ಕಡೆಗೆ ನಮ್ ಗೋಪಾಲ್ ಸರ್ ರಗಡದಲ್ಲ ತಿಂಗಳ ಪಗಾರ ಆಗಿ ಮಾಡುಮ.
ಏ ಬ್ಯಾಡ್ರಿಪ್ಪ.
ನಮ್ಮ ಚಿದು ಸರ್ ಇದ್ರ ಸಾಕು ನಿಜವಾಗ್ಲೂ ಹಬ್ಬಿದ್ದಂಗ thank you sir thank you ಅದು ಬಹಳ ಪ್ರೀತಿಗೆ ಬಂದಿದ್ರಿ ನಮ್ಮ.
ತಮಾಷೆಗೋಸ್ಕರ ನಾವೇನೇ ಮಾಡಿದ್ರು ಖುಷಿಗೋಸ್ಕರ. ಮ್ಯೂಸಿಕ್ ಮೈಲಾರಿ ಅವರು ಕೇವಲ ಸಂಗೀತಗಾರರಷ್ಟೇ ಅಲ್ಲ, ಅದರ ಜೊತೆಗೆ ಹಾಸ್ಯ ಕಲಾವಿದರು, ಸಕಲ ಒಂದು ಕಲೆಯನ್ನು ಹೊಂದಿದಂತವರು, ವೃತ್ತಿಯಲ್ಲಿ ರಂಗಭೂಮಿ ಕಲಾವಿದರು, ನಾಟಕದಲ್ಲಿ ಹಿನ್ನೆಲೆ ಗಾಯಕರು ಹಾಡುವಂತಹ ಕಲಾವಿದರು. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸತತ ಮೂರು ದಿನಗಳ ಕಾಲ ನಿದ್ದಿಲ್ಲದೆ ಧ್ವನಿಗೆ ಏನು ಪರಕ್ ಬೀಳಾರ್ದೆ ಹಾಡುವಂತ ಕಲಾವಿದರು ಯಾರಾದ್ರೂ ಇದ್ರೆ ಅದು ನಮ್ಮ ಉತ್ತರ ಕರ್ನಾಟಕದಾಗ ಮ್ಯೂಸಿಕ್ ಮೈಲಾರಿ ಅವರು. ದಯವಿಟ್ಟು ಜೋರಾದ ಚಪ್ಪಾಳೆಯನ್ನು ಬರಲಿ. ಅದ್ಭುತವಾದಂತಹ ಕಲಾವಿದರು. ಹಾಗೆ ಅಷ್ಟೇ ಯಾವತ್ತು ನಮ್ಮ ಎಲ್ಲ ಕಲಾವಿದರ ಜೊತೆಗೆ ಪ್ರೀತಿಯಿಂದ ಒಡನಾಟದ ಕಲಾವಿದರು ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಈಗ ಲಕ್ಷ್ಮಿ ಫ್ರಮ್ ಗುಮ್ಮಟ ನಗರಿ ಅವರು ಧ್ವನಿಯಲ್ಲಿ ಮುಂದಿನ.